Which of this number does not have a substitute for Roman numeral ಅಂತ ಕೇಳಿದ್ದಾರೆ. ಕನ್ನಡದಲ್ಲಿ ಇವುಗಳಲ್ಲಿ ಯಾವ ಸಂಖ್ಯೆಗೆ ಬದಲಿ ರೋಮನ್ ಅಂಕಿ ಇರುವುದಿಲ್ಲ ಅಂತ ಕೇಳಿದ್ದಾನೆ. ಆಯಿತಾ? ಕೆಳಗಡೆ ಏನು ಕೊಟ್ಟಿದ್ದಾನೆ? Zero, thirteen, twenty seven, thirty nine ಅಂತ ಕೊಟ್ಟಿದ್ದಾನೆ. ಆಯಿತಾ? ಇದಕ್ಕೆಲ್ಲ ರೋಮನ್ ನಂಬರ್ ಸಿಸ್ಟಮಲ್ಲಿ ಬರಿಬೋದು. ಆಯಿತಾ? ಇದನ್ನು ಬರೆಯೋಕ್ಕಾಗಲ್ಲ, ಇದನ್ನು ಬರೆಯೋಕ್ಕಾಗಲ್ಲ. ಯಾಕೆಂದರೆ ಸೊನ್ನೆನ ರೋಮನ್ ಸಿಸ್ಟಮಲ್ಲಿ ರೆಪ್ರೆಸೆಂಟ್ ಮಾಡೋಕ್ಕೆ ಯಾವುದೇ ಅಂಕಿ ಇಲ್ಲ, ಯಾವುದೇ ಅಂಕಿ ಅಥವಾ ಯಾವುದೇ ಸಿಂಬಲ್ ಇಲ್ಲ. ಆದ್ದರಿಂದ ಆನ್ಸರ್ ಏನಾಗುತ್ತೆ? ಆನ್ಸರ್ ಎ ಬರುತ್ತೆ, ಆನ್ಸರ್ ಎ ಬರುತ್ತೆ. ಆದ್ದರಿಂದ ನಿಮ್ಗೇನಾರ ಎಕ್ಸಾಮಲ್ಲಿ ಸೊನ್ನೆ ಏನಾರ ಬಂದರೆ ನಿಮ್ಮ ಟೀಚರ್ಗೆ ಹೇಳಿ, ನಮಗೆ ಸೊನ್ನೆನ ರೋಮನ್ ಸಿಸ್ಟಮಲ್ಲಿ ಕೊಡಿ ಅಂತ. ಅವ್ರಿಗೆ ಸೊನ್ನೆನ ರೋಮನ್ ಸಿಸ್ಟಮಲ್ಲಿ ಕೊಡೋಕ್ಕಾಗಲ್ಲ, ಯಾಕಂದರೆ ಸೊನ್ನೆನ ರೋಮನ್ ಸಿಸ್ಟಮಲ್ಲಿ ರೆಪ್ರೆಸೆಂಟ್ ಮಾಡೋಕ್ಕೆ ಯಾವುದೇ ಸಿಂಬಲ್ ಇಲ್ಲ. ಆದ್ದರಿಂದ ನಿಮಗೆ ಸೊನ್ನೆ ಬಂದಿರೋ ಕಳಂಕ ತಪ್ಪುತ್ತೆ. ನಿಮ್ಮ ಟೀಚರ್ನ ಈ ರೀತಿ ರಿಕ್ವೆಸ್ಟ್ ಮಾಡಿ.